ಹುಬ್ಬಳ್ಳಿಯ ಬೈರಿ ದೇವರಕೊಪ್ಪದ ದರ್ಗಾ ಹತ್ತಿರ ಹಿಂದೂಸ್ತಾನ್ ಮೋಟಾರ್ ವತಿಯಿಂದ ಹೊಸ ಸಿಂಪಲ್ ಒನ್ ಎಲೆಕ್ಟ್ರಿಕ್ ಸ್ಕೂಟರ್ showroom ಪ್ರಾರಂಭಗೊಂಡಿದೆ. ಆಗಸ್ಟ್ 15ರಂದು ಅಧಿಕೃತವಾಗಿ ಉದ್ಘಾಟನೆಯಾದ ಈ ಶೋರೂಮ್ ಇದೀಗ ಹುಬ್ಬಳ್ಳಿ, ಧಾರವಾಡ ಜನತೆಗೆ ಅತ್ಯುತ್ತಮ ಸೇವೆ ಒದಗಿಸುತ್ತಿದೆ. ದೀಪಾವಳಿ ಹಬ್ಬದ ಪ್ರಯುಕ್ತ ಕಂಪನಿಯು ಗ್ರಾಹಕರಿಗಾಗಿ ವಿಶೇಷ ಆಫರ್ಗಳನ್ನು ಘೋಷಿಸಿದೆ. ಕಂಪನಿಯ ಪ್ರಕಾರ ಹೊಸ ಸಿಂಪಲ್ ಒನ್ ಎಲೆಕ್ಟ್ರಿಕ್ ಸ್ಕೂಟರ್ ಒಂದೇ ಚಾರ್ಜ್‌ನಲ್ಲಿ 248 ಕಿಲೋಮೀಟರ್ಗಳ ಪ್ರಯಾಣ ಮಾಡಲು ಸಾಮರ್ಥ್ಯ ಹೊಂದಿದೆ. ಈ ಮಾದರಿ 72 ನ್ಯೂಟನ್ ಮೀಟರ್ ಟಾರ್ಕ್ ನೀಡುವ ಸಾಮರ್ಥ್ಯ ಹೊಂದಿದ್ದು, ಕೇವಲ 2.40 ಸೆಕೆಂಡ್ಗಳಲ್ಲಿ 0ದಿಂದ 40 ಕಿಲೋಮೀಟರ್ ವೇಗ ತಲುಪುತ್ತದೆ. ಹುಬ್ಬಳ್ಳಿ ಶೋರೂಮ್ನ ಮಾಲೀಕರು ಸಿಇಒ ಮುಕ್ತಾರ ಹಾಗೂ ಬೇಪಾರಿರವರು ಮಾತನಾಡಿ, ಸಿಂಪಲ್ ಒನ್ ಮಾದರಿ ವೇಗ, ಶಕ್ತಿ ಮತ್ತು ಪರಿಸರ ಸ್ನೇಹಿತ ತಂತ್ರಜ್ಞಾನವನ್ನು ಒಟ್ಟುಗೂಡಿಸುವ ನವೀನ ಪ್ರಯತ್ನವಾಗಿದೆ ಎಂದು ಹೇಳಿದರು.
ಈ ಶುಭ ದಿವಸ ಇವತ್ತು ದೀಪಾವಳಿ ಹಬ್ಬದ ಹಾರ್ದಿಕವಾಗಿ ನಾನು ಎಲ್ಲ ಹುಬ್ಳಿ ಮತ್ತು ಧಾರವಾಡ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಈ ಶುಭ ದಿವಸ ಒಂದು ದೀಪಾವಳಿ ಹಬ್ಬದ ಬೆಳಕು ನಮ್ಮ ಎಲ್ಲರ ಜೀವನದಲ್ಲಿ ಬರಲಿ ಅಂಥೇಳಿ ಆ ದೇವರಲ್ಲಿ, ಆ ಅಲ್ಲದಲ್ಲಿ ಪ್ರಾರ್ಥನೆ ಮಾಡಿಸುತ್ತಾ, ಪ್ಲಸ್ ಇವತ್ತು ಏನು ನಮ್ದು ಹುಬ್ಳಿ ಧಾರವಾಡ ಜಿಲ್ಲೆಯಲ್ಲಿ ನಮ್ದು ಸಿಂಪಲ್ ಸ್ಟೋರ್ ಓಪನ್ ಆಗಿದೆ. 100ಕ್ಕಿಂತ ಹೆಚ್ಚು ಡೆಲಿವರೀಸ್ ಆಲ್ರೆಡಿ ಡೆಲಿವರೀಸ್ ಮಾಡಿದ್ದೀವಿ. ಇವತ್ತು ಸುಮಾರು ಒಂದು 75 ವೆಹಿಕಲ್ಸ್ ಡೆಲಿವರಿ ಪ್ಲಾನ್ ಇದೆ ನಮ್ಮದು. ಸೊ ಈ ವೆಹಿಕಲ್ ನಮ್ಮ ಎಲ್ಲ ಕಸ್ಟಮರಿಗೆ ಒಳ್ಳೇದಾಗಲಿ, ಶುಭವಾಗಲಿ ಅಂಥೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ನಾನು ಧನ್ಯವಾದಗಳನ್ನು ಪ್ರಾರ್ಥಿಸ್ತೇನೆ. ಅದಕ್ಕೆ ನಾವು ಸುಮಾರು 75 ವೆಹಿಕಲ್ಸ್ ಡೆಲಿವರಿ ಇದೆ ಇವತ್ತು. ಸೊ ಕಸ್ಟಮರ್ ಅಭಿಪ್ರಾಯ ಏನಿದೆ ಅಂದ್ರೆ, ಇನ್ನ ಫಾಸ್ಟ್ ನಮಗೆ ಡೆಲಿವರೀಸ್ ಬೇಕಾಗಿದೆ ಅಂತೇಳಿ. ಯಾಕಂದ್ರೆ ಸುಮಾರು ಬುಕ್ಕಿಂಗ್ ಆದ್ರೆ ಒಂದು 15-20 ಡೇಸ್ ಅಂತ ಆಗ್ತಾ ಇದೆ. ಸೊ ನಾವು ನಮ್ಮ ಕಂಪನಿ ಜೊತೆ ಇನ್ನ ಮಾತಾಡ್ತಾ ಇದೀವಿ, ಆದಷ್ಟು ಇನ್ನ ಫಾಸ್ಟ್ ಡೆಲಿವರೀಸಿಗೆ ತೊಗೊಂಬರ್ಬೇಕು ಅಂತೇಳಿ. ಕಸ್ಟಮರ್ಸ್ ಎಲ್ಲ ಬಹಳ ಸಂತೋಷವಾಗಿ ನಮ್ಮ ಬೇರೆ ಬೇರೆ ಕಸ್ಟಮರ್ಸ್ ಎಲ್ಲ ರೆಫರೆನ್ಸ್ ಕೊಡ್ತಾ ಇದ್ದಾರೆ, ಬಹಳ ಒಳ್ಳೆ ಗಾಡಿ ಇದೆ, ಚಲೋ ಇದೆ ಅಂತೇಳಿ. ಒಂದು ಕಸ್ಟಮರ್ ಒಂದು ನಾಲ್ಕು ಮಂದಿಗೆ ಒಳ್ಳೇದು ಹೇಳಿದ್ರೆ ಆ ಪ್ರಾಡಕ್ಟ್ ಸಕ್ಸಸ್ಫುಲ್ ಅಂತೇಳಿ ನಾವು ಭಾವಿಸುತ್ತೇವೆ. ಸೊ ಪ್ರಾಡಕ್ಟ್ ಅಂತೂ ಬಹಳ ಚಲೋ ಇದೆ. ತಾವೆಲ್ಲ ಬನ್ನಿ. ಹಿಂದೂಸ್ತಾನ್ ಮೋಟರ್ಸ್, ಬೈರಿದೇವರಕೊಪ್ಪ, APMC second gate ಬಾಜು ನಮ್ಮ ಶೋರೂಮ್ ಬರುತ್ತೆ, ಸಿಂಪಲ್ ಸ್ಟೋರ್.
ಹಿಂದೆ ಸರ್ವಿಸ್ ಸ್ಟೇಷನ್ ಬರುತ್ತೆ. ತಾವೆಲ್ಲ ಬನ್ನಿ. ಎಲ್ಲ ಆಫರ್ಸ್ ಎಲ್ಲ ಇರುತ್ತೆ ದೀಪಾವಳಿ ಹಬ್ಬದ್ದು. ತಾವು ದಯವಿಟ್ಟು ಶೋರೂಮ್ ವಿಸಿಟ್ ಮಾಡಿ, ಟೆಸ್ಟ್ ರೈಡ್ ಮಾಡಿ. ಆಮೇಲೆ ನಿಮ್ದು ಚಾಯ್ಸ್, ಯಾವ ಕಲರ್ ಬೇಕು, ಯಾವ ಮಾಡೆಲ್ ಬೇಕು, ನೀವು ಬುಕ್ಕಿಂಗ್ ಮಾಡಿದ್ರೆ ನಾವು 100% ನಿಮ್ಮ ಸೇವೆಯಲ್ಲಿ ಆ ಗಾಡಿಯನ್ನು ತರಿಸಿಕೊಡೋಂತ ಕೆಲಸ ಮಾಡ್ತೀವಿ ಅಂತೇಳಿ.
ಇವತ್ತಿನ ದಿವಸ ದೀಪಾವಳಿ ಹಬ್ಬದ ನಮ್ಮ ನಾಡಿನ ಜನತೆಗೆ ನಾವು ಶುಭ ಕೋರುತ್ತಾ, ಈ ಸಿಂಪಲ್ ಶೋರೂಮ್ ಓಪನಿಂಗ್ ಆದ ಒಂದು ತಿಂಗಳಲ್ಲಿ ಇವತ್ತು ನಾವು 75 ಗಾಡಿ ವಾಹನವನ್ನು ಡೆಲಿವರಿ ಮಾಡ್ತಾ ಇದ್ದೀವಿ. ಇದು ಸಿಂಪಲ್ ಒನ್, ಸಿಂಪಲ್ ಎಸ್ ಅಂತ ಎರಡು ವೆರೈಟಿ ಇದೆ. ಇದರಲ್ಲಿ ಒಂದು 181 IDC ಇದೆ ಮತ್ತು ಮತ್ತೊಂದು 248 ಇದೆ. ಇದರಲ್ಲಿ ಎರಡು ಭಾಗ ಇದೆ, ಎಂಟು ವೆರೈಟಿ ಕಲರ್ ಇದೆ. ಅದಕ್ಕಾಗಿ ಜನರ ಈ ಅಭಿಪ್ರಾಯ ಏನಂದ್ರೆ, ಈ ನಮ್ಮ ಕಸ್ಟಮರ್ಸ್ ಏನು ಬಂದಾರ, ಈ ನಮ್ಮ ವಾಹನವನ್ನು ಒಳ್ಳೆ ವಾಹನ ಅಂತ ಈ ಸುದ್ದಿಯಲ್ಲಿ ಇದೆ. ಅದಕ್ಕೆ ಎಲ್ಲರಿಗೆ ಬಹಳಷ್ಟು ಮೆಚ್ಚಂತ ವಾಹನ ಮತ್ತು ಎಲ್ಲ ಸ್ಟೂಡೆಂಟ್ಸ್, ಕಾಲೇಜ್ ಹುಡುಗರು ಎಲ್ಲರೂ ಭಾಳ ಇದಕ್ಕೆ ಇದು ಕೊಟ್ಟಾರ. ಯಾಕಂದ್ರೆ ಮೈಲೇಜ್ ಭಾಳಷ್ಟಿದೆ, ಖರ್ಚು ಕಮ್ಮಿ ಇದೆ. ಅದಕ್ಕಾಗಿ ನಾ ಎಲ್ಲರಿಗೆ, ನಮ್ಮ ನಾಡಿನ ಜನತೆಗೆ ಇವತ್ತಿನ ದೀಪಾವಳಿ ಹಬ್ಬದ ಶುಭಾಶಯ ಕೋರುತ್ತಾ ಎಲ್ಲರಿಗೆ ಅಭಿನಂದನೆ ಸಲ್ಲಿಸಿ ನಾನು ನನ್ನ ಮಾತು ಮುಗಿತೀನಿ. ಜೈ ಹಿಂದ್, ಜೈ Karnataka.
ಬಹುದು. ದೀಪಾವಳಿ ಹಬ್ಬದ ಪ್ರಯುಕ್ತ ಕಂಪನಿಯು ಗ್ರಾಹಕರಿಗೆ ವಿಶೇಷ ಆಫರ್ಗಳನ್ನು ನೀಡುತ್ತಿರುವುದಾಗಿ ತಿಳಿಸಿ, ಹುಬ್ಬಳ್ಳಿ ಧಾರವಾಡದ ಜನತೆ ಈ ಅವಕಾಶದ ಸದುಪಯೋಗ ಪಡೆಯಬೇಕೆಂದು ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ ಮಾಲಕರು ವಿನಂತಿಸಿದರು. ಅವರು ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದರು.
ದೀಪಾವಳಿಯ ಹಬ್ಬದ ಧಾರವಾಡ ಮತ್ತು ಹುಬ್ಳಿ ಟೌನಿನ ಎಲ್ಲ ಜನರಿಗೆ ದೀಪಾವಳಿ ಹಬ್ಬದ ವಿಶೇಷ ಶುಭಾಶಯಗಳು ಕೋರುತ್ತೇನೆ.
ಸ್ಕೂಟರ್ನಲ್ಲಿ ಇಕೋ, ರೈಡ್, ಡ್ಯಾಶ್ ಮತ್ತು ಸಾನಿಕ್ ಎಂಬ ನಾಲ್ಕು ವಿಭಿನ್ನ ರೈಡಿಂಗ್ ಮೋಡ್ಸ್ಗಳು ಲಭ್ಯವಿದ್ದು, ಸವಾರರು ತಮ್ಮ ಅಗತ್ಯ ಮತ್ತು ಮನಸ್ಥಿತಿಗೆ ತಕ್ಕಂತೆ ಆಯ್ಕೆ ಮಾಡಿಕೊಳ್ಳಬಹುದು. ದೀಪಾವಳಿ ಹಬ್ಬದ ಪ್ರಯುಕ್ತ ಕಂಪನಿಯು ಗ್ರಾಹಕರಿಗೆ ವಿಶೇಷ ಆಫರ್ಗಳನ್ನು ನೀಡುತ್ತಿರುವುದಾಗಿ ತಿಳಿಸಿ, ಹುಬ್ಬಳ್ಳಿ ಧಾರವಾಡದ ಜನತೆ ಈ ಅವಕಾಶದ ಸದುಪಯೋಗ ಪಡೆಯಬೇಕೆಂದು ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ ಮಾಲಕರು ವಿನಂತಿಸಿದರು. ಅವರು ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದರು.